Pandavapura ಎನ್ನುವ ಒಂದು ಸುಂದರವಾದ ಊರು ಇತ್ತು. ಆ ಊರಿನ ಜನರು ಪ್ರತಿದಿನ ಅವರವರ ಕೆಲಸವನ್ನು ಮುಗಿಸಿಕೊಂಡು ದಿನವೂ ಕೂಡ ಅರಳಿಕಟ್ಟೆಯ ಬಳಿ ಕುಳಿತು ಹರಟೆ ಹೊಡೆಯುವುದು, ಸ್ವಲ್ಪ ಸಮಯ ಕಳೆಯುವುದಾಗಿತ್ತು. ಒಂದು ದಿನ ಮೂರು ಜನ ಮಾರುತಿ, ಮಧು, ಪ್ರವೀಣ್ ಸ್ನೇಹಿತರು ಸೇರಿ ಬೇಟೆಯಾಡುವುದು, ಶಿಕಾರಿ ಹೋಗುವುದರ ಕುರಿತು ಮಾತನಾಡಿಕೊಳ್ಳುತ್ತಾರೆ. ಅದಕ್ಕೆ ತಕ್ಕಂತೆ ತಯಾರಿಯನ್ನು ಕೂಡ ನಡೆಸಿರುತ್ತಾರೆ. ಒಂದು ವಾರದ ನಂತರ ರಜಾ ದಿನವನ್ನು ನೋಡಿಕೊಂಡು ಮೂರು ಜನರು ಕೂಡ ಅವತ್ತಿನ ದಿನ ರಾತ್ರಿ ಊಟ ಮುಗಿಸುತ್ತಾರೆ. ಈ ಸುಮಾರು ಹತ್ತು ಗಂಟೆಗೆ ಎಲ್ಲರೂ ಕೂಡ ಅರಳಿಕಟ್ಟೆಯ ಬಳಿ ಬಂದು ಸೇರುತ್ತಾರೆ. ಅವರ ಅಜ್ಜ ಹೊರಡುವ ಸಂದರ್ಭದಲ್ಲೇ ಎಚ್ಚರಿಸಿರುತ್ತಾರೆ, ಮಕ್ಕಳ, ಯಾವುದೇ ಕಾರಣಕ್ಕೂ ಕೂಡ ನೀವು ಊರಾಚೆಯಿಂದ ಸ್ವಲ್ಪ ದೂರ ಇರುವ ಭುತ್ತಪ್ಪನ ಮರವನ್ನು ದಾಟಿ ಮುಂದೆ ಹೋಗಬೇಡಿ ಎಂದು. ಸರಿ ಅಜ್ಜ ಆಯಿತು ಎಂದು ಕೇವಲವಾಗಿ ತೆಗೆದುಕೊಂಡು ಹೋಗಿರುತ್ತಾರೆ. ಮೂರು ಜನರು ಕೂಡ ಬೇಟೆಗೆ ಹೊರಡುತ್ತಾರೆ. ಎಲ್ಲರೂ ಕೂಡ ಮೂರು ದಿಕ್ಕುಗಳಲ್ಲಿ ಹೋಗೋಣ, ಒಂದೇ ಕಡೆ ಹೋದರೆ ಪ್ರಯೋಜನಕ್ಕೆ ಬರದು ಎಂದು ಬೇರೆ ಬೇರೆ ಹೋಗುತ್ತಾರೆ. ಎಷ್ಟು ಹೊತ್ತು ಕಳೆದರೂ ಕೂಡ ಯಾರಿಗೂ ಒಂದು ಪ್ರಾಣಿಯೂ ಕೂಡ ಕಾಣುವುದಿಲ್ಲ.
ಹೀಗೆ
ಹುಡುಕುತ್ತಾ ಹುಡುಕುತ್ತಾ ಹೋಗುತ್ತಾರೆ. ಮಧು ಸ್ವಲ್ಪ ಧೈರ್ಯಶಾಲಿ ಹುಡುಗ ಆಗಿರುವ ಕಾರಣ ಅವನು ಅಜ್ಜನ ಮಾತನ್ನು ಕಿವಿಗೊಡದೆ ಭೂತಪ್ಪನ ಮರವನ್ನು ದಾಟಿ ತುಂಬಾ ಮುಂದೆ ಹೋಗುತ್ತಾನೆ. ಏಕೆಂದರೆ ಅವರಿಗಿಂತ ಮೊದಲು ನಾನು ಬೇಟೆಯಾಡಿ ತೆಗೆದುಕೊಂಡು ಹೋಗಬೇಕೆನ್ನುವ ಸಲುವಾಗಿ. ಸ್ವಲ್ಪ ಸುಮಾರು ಮಧ್ಯರಾತ್ರಿ ಎರಡೂವರೆ ಆಗಿರಬಹುದು.
ಸರಿ ಸಮಯ ಕಳೆಯಿತು.
ಏನೋ ಒಂದು ಅಳುವ ಶಬ್ದ ಮಧು ಕಿವಿಗೆ ಕೇಳಿಸತೊಡಗಿತು. ಇವನಿಗೆ ಈಗ ಮನಸ್ಸಲ್ಲಿ ಏನೋ ಕಳವಳ ಶುರು. ಎರಡು ಮೂರು ಬಾರಿ ಮಾರುತಿ ಪ್ರವೀಣ್ ಎಂದು ಕರೆದನು. ಆಗ ಶಬ್ದ ನಿಂತಿತು. ಅಲ್ಲೇ ಕುಳಿತಾಗ ಒಂದು ಮೊಲವು ಅವನಿಗೆ ಕಾಣಿಸಿತು. ಅದನ್ನು ನೋಡಿ ಖುಷಿಯಿಂದ ಬಿಲ್ಲು ಎತ್ತಿಕೊಂಡು ಹೋಗುತ್ತಿದ್ದಂತೆ ಮೊಲವು ಜಿಂಕೆಯಾಗಿ ಮಾರ್ಪಟ್ಟಿತು. ಇದ್ದನ್ನು ಕಂಡು ಗಾಬರಿಯಾದ ಮಧು ಜೋರಾಗಿ ಕೂಗತೊಡಗಿದನು. ಆ ಸಂದರ್ಭದಲ್ಲಿ ಒಂದು ಬಿಳಿ ಸೀರೆಯ ರವಿಕೆ ಎಳೆದುಕೊಂಡು ಹೋಗುತ್ತಿರುವ ಹೆಣ್ಣು ಒಬ್ಬಳನ್ನು ಕಂಡ ಇವನಿಗೆ ತುಂಬಾ ಭಯ ಪ್ರಾರಂಭವಾಯಿತು. ಇನ್ನೊಂದು ಕಡೆ ಬಾ ಮಧು, ಯಾಕೆ ಅಲ್ಲೇ ನಿಂತಿರುವೆ ಎನ್ನುವ ಶಬ್ದ ಕೇಳಿಬರುತ್ತಿದೆ. ಆದರೂ ಮಧು ಗಾಬರಿಯಾಗದೆ ಬಿಲ್ಲು ಹಿಡಿದು ನಿಂತಾಗ ಆ ಹೆಣ್ಣು ಮತ್ತೆ ಮೊಲವಾಗಿ ಇವನ ಕಡೆ ಬರಲು ಬಾಣವನ್ನು ಅದರೆಡೆಗೆ ಬಿಡುತ್ತಾನೆ. ವಿಚಿತ್ರ ಶಬ್ದವನ್ನು ಮಾಡಿಕೊಂಡು ಬಂದು ಇವನನ್ನು ದಾಟಿ ಹೋಗುತ್ತಾ ಇದ್ದಂತೆ ಮೂರ್ಛೆ ತಪ್ಪಿ ಬಿದ್ದು ಬಿಡುತ್ತಾನೆ. ಇತ್ತ ಮಾರುತಿ ಹಾಗೂ ಪ್ರವೀಣ್ ಸುಮಾರು ಬೆಳಗಿನ ಜಾವದವರೆಗೂ ಇನ್ನು ಮೂರು ನಾಲ್ಕು ಜನರ ಸಹಾಯದಿಂದ ಮಧುನನ್ನು ಹುಡುಕುತ್ತಿರುವಾಗ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಸಿಕ್ಕುತ್ತಾನೆ. ಅವನು ಧರಿಸಿರುವ ಬಟ್ಟೆಯನ್ನ ಯಾರೋ ಉಗುರುಗಳಿಂದ ಪರಚಿದ ಹಾಗೆ ಇತ್ತು. ಮನೆಗೆ ಕರೆದುಕೊಂಡು ಬಂದು ನೋಡಿದಾಗ ಅವನ ಬೆನ್ನಿನ ಮೇಲೆ ದೆವ್ವದ ಹಸ್ತದ ಗುರುತುಗಳು ಮೂಡಿದ್ದವು. ನಂತರ ಅವನ ಅಜ್ಜ ಬಂದು ದೇವಸ್ಥಾನಕ್ಕೆ ಕರೆದೊಯ್ದು ಉಪಚಾರಗಳನ್ನು ಮಾಡಿ ಮಧುನನ್ನು ಚೇತರಿಸಿಕೊಳ್ಳುವ ಹಾಗೆ ಮಾಡಿದರು. ಅಂದಿನಿಂದ ಮಧು ರಾತ್ರಿ ಏಳು ಗಂಟೆಯ ನಂತರ ಮನೆಯಿಂದ ಹೊರಗೆ ಹೋಗುವುದನ್ನು ನಿಲ್ಲಿಸಿದನು. ಪ್ರೇಕ್ಷಕರೇ, ಅದಕ್ಕೆ ಎಷ್ಟೋ ಊರುಗಳಲ್ಲಿ ಊರಿನ ಸುತ್ತ ಕಾವಲು ಕಾಯಲು ಅಂತ ದೇವರುಗಳ ತ್ರಿಶೂಲಗಳನ್ನು ನೆಟ್ಟಿರುತ್ತಾರೆ. ಸಮಯ ಸಂದರ್ಭವನ್ನು ನೋಡದೆ ದಾಟಿ ಹೋದರೆ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಧನ್ಯವಾದಗಳು.
Staring down the barrel, waiting for the final gates to open to a new tomorrow.
Moving with the motion, following the light that sets me